ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಬೆಂಗಳೂರು ಸೇರಿದಂತೆ ಚಾಮರಾಜನಗರ, ಮಂಡ್ಯ, ಹಾಸನ, ಮೈಸೂರು ಸೇರಿ ಬಹುತೇಕ ಜಿಲ್ಲೆಗಳಲ್ಲಿ ಸುರಿಯುತ್ತಿರುವ ಮುಂಗಾರು ಮಳೆ ಅಬ್ಬರ ಆರ್ಭಟದ ನಡುವೆ ಆ ಒಂದಷ್ಟು ಜನಜೀವನ ಸಂಚಾರ, ರಸ್ತೆಯಲ್ಲಿ ನೀರು, ವಾಹನ ಸಂಚಾರ ಮತ್ತು ನೀರಿನ ಆ, ಒಂದಷ್ಟು ಜನಕ್ಕೆ ಎಲ್ಲ ಒಂದಷ್ಟು ಸೇಫ್ಟಿ. ಈ ಕಡೆ ಮಲೆ ಮಹದೇಶ್ವರ ಬೆಟ್ಟದ ಕಡೆ ಓಡಾಡುವಂಥ ಜನಕ್ಕೆ ಹನೂರು, ಕೊಳ್ಳೇಗಾಲ, ಆ, ಅದು ವಿಶೇಷವಾಗಿ ಕಾಲ್ನಡಿಗೆ ಹೋಗೋರ್ಗೂ ಕೂಡ ತೊಂದರೆ ಆಗ್ತಿದೆ. ಹಾಗಾಗಿ ದಯವಿಟ್ಟು ಮುಂಗಾರು ಮಳೆ ಇರೋದ್ರಿಂದ ಕಾಲ್ನಡಿಗೆ ಪ್ರಯಾಣವನ್ನು, ಪ್ರವಾಸಗಳನ್ನು ಮಾಡೋದು ಎಚ್ಚರಿಕೆ ವಹಿಸಿ ಮತ್ತು ಮಳೆ ಅಬ್ಬರ ಆರ್ಭಟಗಳಿಂದ ಯಾರು ಕೂಡ ಆ, ವಿಪರೀತ ತೊಂದರೆ ತಗೊಳ್ಳೋ ಹೋಗೋದು ಬೇಡ. ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಪ್ರಯಾಣ ಮಾಡಿ ಬನ್ನಿ. ಈಗಾಗಲೇ ಮಹದೇಶ್ವರ ಬೆಟ್ಟ ಒಂದಷ್ಟು ಕಿಕ್ಕಿರಿದು ಜನಸ್ತೋಮ ಇರೋದ್ರಿಂದ ಸ್ವಲ್ಪ ಸೇಫ್ಟಿಯಾಗಿ ಜನರು ಬಿಡುವಿನ ವೇಳೆಯಲ್ಲಿ ಒಂದಷ್ಟು ಮಳೆಯ ಅಬ್ಬರ ಆರ್ಭಟ ಕಡಿಮೆ ಆದಮೇಲೆ ಹೋಗೋದು ಒಳಿತು ಅಂತ ಒಳ್ಳೆಯದು. ಅದು ದ್ವಿಚಕ್ರ ವಾಹನದಲ್ಲಿ ಹೋಗೋರು, ಕಾಲ್ನಡಿಗೆ ಹೋಗೋರಿಗೆ ಒಂದು ಎಚ್ಚರಿಕೆ ಇರಲಿ ಅನ್ನೋದು ಒಂದು ಆ, ನಮ್ಮ ಕಾಳಜಿ. ಹಾಗಾಗಿ ಆ, ಮಲೆ ಮಹದೇಶ್ವರ ಬೆಟ್ಟ ಭಕ್ತಾದಿಗಳಿಗೆ ನಮ್ಮದೊಂದು ಕಾಳಜಿಯ ಮನವಿ. ಮತ್ತು ಮಳೆಯ ಅಬ್ಬರ ಆರ್ಭಟ, ಮುಂಗಾರು ಮಳೆ ಇನ್ನೂ ಸಹ ಮುಂದುವರಿಯುತ್ತಿದೆ.